ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೋತೃಗಳಿಗೆ ಶ್ರೀಮದ್ಭಾಗವತದ ನವಮ ಸ್ಕಂದದಲ್ಲಿ ಚ್ಯವನ ಸುಕನ್ಯೆಯರ ಚರಿತ್ರೆ, ಶರ್ಯಾತಿರಾಜನ ವಂಶವರ್ಣನೆ ಎಂಬ ಮೂರನೆಯ ಅಧ್ಯಾಯಕ್ಕೆ ಸ್ವಾಗತ. ಶ್ರೀ ಶುಕರು ಹೇಳುತ್ತಾರೆ, ಶರ್ಯಾತಿರ್ಮಾನವೋ ರಾಜ ಬ್ರಹ್ಮಿಷ್ಠ ಸ ಬಭೂವಃ ಯೋವಾ ಅಂಗೀರಸಾಂ ಸತ್ರೆ ದ್ವಿತೀಯ ಮಹ ಊಚಿವಾಂ. ಪರೀಕ್ಷಿತ ಮಹಾರಾಜ, ಮನುವಿನ ಮತ್ತೊಬ್ಬ ಮಗನಾದ ಶರ್ಯಾತಿಯು ವೇದ ವೇದಾರ್ಥಗಳನ್ನು ಸಂಪೂರ್ಣವಾಗಿ ತಿಳಿದವನಾಗಿದ್ದನು. ಅವನು ಬ್ರಹ್ಮಿಷ್ಠನಾಗಿದ್ದುದರಿಂದಲೇ ಅಂಗೀರಸನು ಮಾಡುತ್ತಿದ್ದ ಸತ್ರಯಾಗದಲ್ಲಿ ಎರಡನೆಯ ದಿವಸದ ಕರ್ಮಗಳೇನು ಎಂಬುದನ್ನು ವಿಧಿವತ್ತಾಗಿ ತಿಳಿಯಪಡಿಸಿದನು. ಶರ್ಯಾತಿಗೆ ಕಮಲದಂತೆ ವಿಶಾಲವಾದ ಕಣ್ಣುಗಳನ್ನು ಹೊಂದಿದ್ದ ಸುಕನ್ಯಾ ಎಂಬ ಹೆಸರಿನ ಮಗಳಿದ್ದಳು. ಒಮ್ಮೆ ಶರ್ಯಾತಿಯು ಮಗಳೊಡನೆ ಅರಣ್ಯಕ್ಕೆ ಹೋದನು. ಅತ್ತಲಿತ್ತ ಮಗಳೊಡನೆ ಸಂಚರಿಸುತ್ತಾ ಚ್ಯವನ ಮಹರ್ಷಿಗಳ ಆಶ್ರಮಕ್ಕೂ ಹೋದನು. ಸುಕನ್ಯೆಯು ತನ್ನ ಸಖಿಯರೊಡನೆ ಸಂಚರಿಸುತ್ತಾ ವನದಲ್ಲಿದ್ದ ವೃಕ್ಷಗಳ ಶೋಭೆಯನ್ನು ನೋಡಿ ಆನಂದಿಸುತ್ತಿದ್ದಳು. ವೃಕ್ಷದ ಬುಡದಲ್ಲಿದ್ದ ಒಂದು ಹುತ್ತದಲ್ಲಿ ಸುಕನ್ಯೆಯು ಮಿಣುಕು ಹುಳುಗಳಂತೆ ಮಿನುಗುಟ್ಟುತ್ತಿದ್ದ ಬೆಳಕನ್ನು ನೋಡಿದಳು. ದೈವ ಪ್ರೇರಣೆಯಿಂದಾಗಿ ಅರಿವಿಲ್ಲದ ಆ ಬಾಲೆಯು ಹುಡುಗಾಟಕ್ಕಾಗಿ ಮಿನುಗುಟ್ಟುತ್ತಿದ್ದ ಆ ಎರಡು ಬೆಳಕುಗಳನ್ನು ಮುಳ್ಳಿನಿಂದ ತಿವಿದಳು. ಮರುಕ್ಷಣದಲ್ಲಿಯೇ ಬೆಳಕಿದ್ದ ಸ್ಥಳದಲ್ಲಿ ರಕ್ತ ಹರಿಯತೊಡಗಿತು. ಅದರ ಪರಿಣಾಮವಾಗಿ ಅಲ್ಲಿದ್ದ ಸೈನಿಕರ ಮಲಮೂತ್ರ ವಿಸರ್ಜನೆಯು ಆ ಕ್ಷಣದಲ್ಲಿ ನಿಂತು ಹೋಯಿತು. ರಾಜರ್ಷಿಯಾದ ಶರ್ಯಾತಿಯು ಇದನ್ನು ನೋಡಿ ವಿಸ್ಮಿತನಾಗಿ ಸೈನಿಕರಿಗೆ ಹೇಳಿದನು, ಸೈನಿಕರೇ, ನೀವೇನಾದರೂ ಚ್ಯವನ ಮಹರ್ಷಿಯ ವಿಷಯದಲ್ಲಿ ಅನುಚಿತವಾಗಿ ವ್ಯವಹರಿಸಿರುವಿರಾ? ನಮ್ಮಲ್ಲಿ ಯಾರಾದರೂ ಈ ಆಶ್ರಮದಲ್ಲಿ ದುಷ್ಕಾರ್ಯವನ್ನು ಮಾಡಿರಬಹುದೆಂದು ನನಗೆ ಸ್ಪಷ್ಟವಾಗಿ ಕಾಣುತ್ತಿದೆ. ರಾಜನ ಈ ಮಾತನ್ನು ಕೇಳಿ ಸುಕನ್ಯೆಯು ಭಯಭೀತಳಾಗಿ ರಾಜನಿಗೆ ಹೇಳಿದಳು, ತಂದೆಯೇ, ನಾನೇ ಸ್ವಲ್ಪ ಅಪರಾಧವನ್ನು ಮಾಡಿಬಿಟ್ಟಿದ್ದೇನೆ. ನಾನು ಅರಿವಿಲ್ಲದೆ ಕುಚೇಷ್ಟೆಯಿಂದ ಹುತ್ತದಲ್ಲಿ ಫಳಫಳಿಸುತ್ತಿದ್ದ ಆ ಎರಡು ಬೆಳಕುಗಳನ್ನು ಮುಳ್ಳಿನಿಂದ ತಿವಿದೆನು. ಮಗಳ ಈ ಮಾತನ್ನು ಕೇಳಿ ಶರ್ಯಾತಿಗೆ ಬಹಳ ಭಯವಾಯಿತು. ಹುತ್ತದಲ್ಲಿದ್ದ ಚ್ಯವನ ಮಹರ್ಷಿಯನ್ನು ಶರ್ಯಾತಿಯು ಸ್ತೋತ್ರ ಮಾಡುತ್ತಾ ಸ್ವಲ್ಪ ಸ್ವಲ್ಪವಾಗಿ ಅವನನ್ನು ಸಮಾಧಾನಗೊಳಿಸಿದನು. ಚ್ಯವನನ ಅಭಿಪ್ರಾಯವನ್ನು ತಿಳಿದು ಶರ್ಯಾತಿಯು ತನ್ನ ಮಗಳಾದ ಸುಕನ್ಯೆಯನ್ನು ಮಹರ್ಷಿಗೆ ಮದುವೆ ಮಾಡಿಕೊಟ್ಟನು. ಚ್ಯವನನ ಅನುಗ್ರಹದಿಂದಾಗಿ ಸೈನಿಕರಿಗೆ ಒದಗಿದ್ದ ಸಂಕಟವು ಪರಿಹಾರವಾಯಿತು. ಇದರಿಂದ ಸಮಾಧಾನ ಹೊಂದಿದ ಶರ್ಯಾತಿಯು ಮಹರ್ಷಿಯ ಅನುಮತಿಯನ್ನು ಪಡೆದು ನಗರಕ್ಕೆ ಹಿಂದಿರುಗಿದನು. ಹೀಗೆ ಸುಕನ್ಯೆಯು ಮಹಾಕೋಪಿಷ್ಠನಾದ ಚ್ಯವನನನ್ನು ತನ್ನ ಪತಿಯನ್ನಾಗಿ ಪಡೆದುಕೊಂಡಳು. ಅಪ್ರಮತ್ತಳಾಗಿದ್ದು ಮಹರ್ಷಿಯ ಮನಸ್ಸಿನಲ್ಲಿ ಏನಿರುವುದು ಎಂಬುದನ್ನು ತಿಳಿದು ಅವನ ಸೇವೆಯನ್ನು ಮಾಡುತ್ತಿದ್ದ ಸುಕನ್ಯೆಯು ಚ್ಯವನನನ್ನು ಪ್ರಸನ್ನಗೊಳಿಸಿದಳು. ಹೀಗೆಯೇ ಕೆಲವು ಸಂವತ್ಸರಗಳು ಕಳೆದ ನಂತರ ಒಮ್ಮೆ ಅಶ್ವಿನಿ ದೇವತೆಗಳು ಆಕಸ್ಮಿಕವಾಗಿ ಚ್ಯವನನ ಆಶ್ರಮಕ್ಕೆ ಆಗಮಿಸಿದರು. ಚ್ಯವನ ಮಹರ್ಷಿಯು ಅಶ್ವಿನಿ ಕುಮಾರರನ್ನು ಯಥೋಚಿತವಾಗಿ ಸತ್ಕರಿಸಿ ಹೇಳಿದನು, ನಾ ಸತ್ಯರೇ, ಸಮರ್ಥರಾಗಿರುವ ನೀವು ನನಗೆ ಯೌವನವನ್ನು ದಯಪಾಲಿಸಿರಿ. ಇದಕ್ಕೆ ಪ್ರತಿಯಾಗಿ ನಾನು ಸೋಮಪಾನಕ್ಕೆ ಅನಧಿಕಾರಿಗಳಾಗಿರುವ ನಿಮಗೆ ಯಜ್ಞದಲ್ಲಿ ಸೋಮರಸದಿಂದ ತುಂಬಿದ ಪಾತ್ರೆಯನ್ನು ಅನುಗ್ರಹಿಸಿಕೊಡುತ್ತೇನೆ. ಪ್ರಮದೆಯರು ಕಾಮಿಸುವಂತಹ ಕಡು ಚೆಲುವಿನ ರೂಪವನ್ನು ನನಗೆ ನೀವು ದಯಪಾಲಿಸಿರಿ. ಚ್ಯವನ ಮಹರ್ಷಿಯು ಹೀಗೆ ಹೇಳಿದೊಡನೆಯೇ ಅಶ್ವಿನಿ ದೇವತೆಗಳು ಬಾಢಂ ಹಾಗೆಯೇ ಆಗಲಿ ಎಂದು ಉತ್ತರಿಸುತ್ತಾ ಹೇಳಿದರು. ಮಹರ್ಷಿಯೇ, ಇದು ಸಿದ್ಧರು ನಿರ್ಮಿಸಿರುವ ಒಂದು ಪವಿತ್ರ ಕುಂಡವಾಗಿದೆ. ನೀನು ಇದರಲ್ಲಿ ಸ್ನಾನ ಮಾಡು. ಚ್ಯವನ ಮಹರ್ಷಿಯ ದೇಹವು ಮುಪ್ಪಿನಿಂದ ಆವೃತವಾಗಿದ್ದಿತು. ಮೂಳೆ ನರಗಳು ಮಾತ್ರವೇ ಶರೀರದಲ್ಲಿ ಕಾಣುತ್ತಿದ್ದವು. ಸುಕ್ಕಿದ ಚರ್ಮದಿಂದಲೂ ಬಿಳುಪಾದ ಕೂದಲಿನಿಂದಲೂ ಆವೃತನಾಗಿದ್ದನು. ಇಂತಹ ಹಣ್ಣು ಹಣ್ಣು ಮುದುಕನಾಗಿದ್ದ ಚ್ಯವನನನ್ನು ನೋಡಲು ಯಾರಿಗೂ ಇಷ್ಟವಾಗುತ್ತಿರಲಿಲ್ಲ. ಪ್ರಮದೆಯರಿಗಂತೂ ಅವನು ಬಹಳ ವಿಕಾರವಾಗಿಯೇ ಕಾಣುತ್ತಿದ್ದನು. ಸಿದ್ಧರಸ ಸರೋವರದಲ್ಲಿ ಮುಳುಗಿರಿ ಎಂದು ಹೇಳಿದ ಅಶ್ವಿನಿ ದೇವತೆಗಳೇ ಚ್ಯವನನನ್ನು ಕರೆದೊಯ್ದು ಸಿದ್ಧರಸ ಸರೋವರದಲ್ಲಿ ಮುಳುಗಿಸಿ ತಾವು ಮುಳುಗಿದರು. ಮುಳುಗಿ ಮೇಲಿದ್ದಾಗ ಮೂವರು ಸಮಾನ ರೂಪ ಸೌಂದರ್ಯಗಳಿಂದ ಯುವಕರಾಗಿ ಕಾಣಿಸಿಕೊಂಡರು. ಮೂವರು ಮನೋಹರವಾದ ರೂಪವುಳ್ಳವರಾಗಿದ್ದರು. ಮೂವರು ಕಮಲಗಳ ಮಾಲೆಗಳನ್ನು ಧರಿಸಿದ್ದರು. ಕುಂಡಲಗಳಿಂದಲೂ ಸುಂದರವಾದ ವಸ್ತ್ರಗಳಿಂದಲೂ ಸಮಲಂಕೃತರಾಗಿದ್ದರು. ಮೂವರು ವನಿತೆಯರಿಗೆ ಪ್ರಿಯದರ್ಶನರಾಗಿದ್ದರು. ಸಮಾನವಾದ ರೂಪಗಳಿಂದ ಕೂಡಿದ್ದ ಸೂರ್ಯನ ತೇಜಸ್ಸಿಗೆ ಸಮಾನವಾದ ತೇಜಸ್ಸಿನಿಂದ ಕಂಗೊಳಿಸುತ್ತಿದ್ದ ಆ ಮೂವರನ್ನು ನೋಡಿ ಸುಂದರಾಂಗಿಯಾದ ಸುಕನ್ಯೆಯು ಆ ಮೂವರಲ್ಲಿ ತನ್ನ ಪತಿಯು ಯಾರು ಎಂಬುದನ್ನು ತಿಳಿಯಲಾಗದೆ ಅಶ್ವಿನಿ ದೇವತೆಗಳನ್ನೇ ಶರಣು ಹೊಂದಿದಳು. ಸುಕನ್ಯೆಯ ಪಾತಿವ್ರತ್ಯದಿಂದ ಸಂತುಷ್ಟರಾದ ಅಶ್ವಿನಿ ದೇವತೆಗಳು ಸುಕನ್ಯೆಗೆ ಅವಳ ಪತಿಯನ್ನು ತೋರಿಸಿಕೊಟ್ಟು ಚ್ಯವನ ಮಹರ್ಷಿಗಳಿಂದ ಅನುಮತಿಯನ್ನು ಪಡೆದು ವಿಮಾನದ ಮೂಲಕವಾಗಿ ಸ್ವರ್ಗಕ್ಕೆ ತೆರಳಿದರು. ಒಮ್ಮೆ ಯಜ್ಞ ಮಾಡಲು ಉದ್ದೇಶಿಸಿದ್ದ ಶರ್ಯಾತಿಯು ಚ್ಯವನನನ್ನು ಯಜ್ಞಕ್ಕೆ ಆಹ್ವಾನಿಸುವ ಸಲುವಾಗಿ ಅವನ ಆಶ್ರಮಕ್ಕೆ ಆಗಮಿಸಿದನು. ಆದರೆ ಆಶ್ರಮದಲ್ಲಿ ಸುಕನ್ಯೆಯು ವೃದ್ಧನಾದ ಚ್ಯವನನೊಡನೆ ಇರುವುದಕ್ಕೆ ಬದಲಾಗಿ ಸೂರ್ಯ ಸಮಾನ ವರ್ಚಸ್ಕನಾದ ಯುವಕನೊಡನೆ ಇದ್ದುದನ್ನು ಕಂಡನು. ತಂದೆಯನ್ನು ಕಂಡೊಡನೆಯೇ ಸುಕನ್ಯೆಯು ತಂದೆಯ ಪಾದಾರವಿಂದಗಳಿಗೆ ನಮಸ್ಕರಿಸಿದಳು. ಶರ್ಯಾತಿಯು ಮಗಳಿಗೆ ಆಶೀರ್ವಾದವನ್ನು ಮಾಡಲಿಲ್ಲ. ಮಗಳ ನಡತೆಯ ವಿಷಯದಲ್ಲಿ ತನ್ನ ಅಸಂತೋಷವನ್ನು ವ್ಯಕ್ತಪಡಿಸುತ್ತಾ ಹೇಳಿದನು. ಚಿಕೀರ್ಷಿತಂತೆ ಕಿಮಿದಂ ಪತಿಸ್ತ್ವಯಾ ಪ್ರಲಾಂಬಿತೋ ಲೋಕ ನಮಸ್ಕೃತೋ ಮುನಿಹಿ ಯತ್ವಂ ಜರಾಗ್ರಸ್ತಮ ಸತ್ಯಮ ಸಮ್ಮತಂ ವಿಹಾಯ ಜಾರಂ ಭಜಸೆ ಮುಮುಧ್ವಗಂ. ಎಲೈ ದುಷ್ಟಳೆ, ನಿಜವಾಗಿಯೂ ನೀನು ಏನು ಮಾಡಿಬಿಟ್ಟೆ? ಲೋಕ ನಮಸ್ಕೃತನಾದ ಮಹರ್ಷಿಯನ್ನೇ ನೀನು ವಂಚಿಸಿಬಿಟ್ಟೆಯ? ಮುದುಕನಾಗಿ ಕಾಮುಕಿಯರಿಗೆ ಅಸಮ್ಮತನಾಗಿದ್ದ ಪತಿಯನ್ನು ಪರಿತ್ಯಜಿಸಿ ದಾರಿಹೋಕನಾದ ಜಾರ ಪುರುಷನನ್ನು ನೀನು ಸೇವಿಸುತ್ತಿರುವೆಯಲ್ಲವೇ? ಕಥಂ ಮತಿಸ್ತೇವ ಗತಾನ್ಯಥಾ ಸತಂ ಕುಲಪ್ರಸೂತೆ ಕುಲದೂಷಣಂ ತ್ವಿದಂ ಬಿಭರ್ಷಿ ಜಾರಂ ಯದಪತ್ರಪಾಕುಲಂ ಪಿತುಶ್ಚ ಭರ್ತುಶ್ಚ ನಯಸ್ಯಧಸ್ತಮಃ.
ನೀನು ಸತ್ಕುಲದಲ್ಲಿ ಜನಿಸಿರುವೆ. ಹೀಗಿದ್ದರೂ ಸತ್ಪುರುಷರಿಗೆ ತಕ್ಕುದಲ್ಲದ ಇಂತಹ ದುರ್ಬುದ್ಧಿಯು ನಿನಗೆ ಹೇಗೆ ಉಂಟಾಯಿತು? ನಿನ್ನ ಈ ವ್ಯವಹಾರವು ನಮ್ಮ ಕುಲಕ್ಕೆ ಕಳಂಕವನ್ನು ಉಂಟು ಮಾಡುವುದಾಗಿದೆ. ನಾಚಿಕೆಗೆಟ್ಟಿರುವ ನೀನು ಮಿಂಡನನ್ನೇ ಸೇವಿಸುತ್ತಿರುವೆ. ಇದರಿಂದಾಗಿ ನಿನ್ನ ಪತಿಯ ಕುಲವನ್ನು ಮತ್ತು ನಿನ್ನ ತಂದೆಯ ಕುಲವನ್ನು ಘೋರವಾದ ನರಕಕ್ಕೆ ತಳ್ಳಿಬಿಟ್ಟಿರುವೆ. ಶುಚಸ್ಮಿತೆಯಾದ ಸುಕನ್ಯೆಯು ಮುಗುಳ್ನಗುತ್ತಾ ತನ್ನನ್ನು ನಿಂದಿಸುತ್ತಿದ್ದ ತಂದೆಯಾದ ಶರ್ಯಾತಿಗೆ ಹೇಳಿದಳು, ತಂದೆಯೇ, ನಿನ್ನ ಅಳಿಯನಾದ ಚ್ಯವನ ಮಹರ್ಷಿಯು ಇವನೇ ಆಗಿದ್ದಾನೆ ಎಂಬುದಾಗಿ ಹೇಳಿ ಚ್ಯವನನು ಯೌವನವನ್ನು ಮತ್ತು ರೂಪವನ್ನು ಪಡೆದುಕೊಂಡ ವಿಧಾನವನ್ನು ಯಥಾವತ್ತಾಗಿ ತಂದೆಗೆ ಹೇಳಿದಳು. ಅಚ್ಚರಿಗೊಂಡ ಶರ್ಯಾತಿಯು ಸುಕನ್ಯೆಯ ವಿಷಯದಲ್ಲಿ ಪರಮಪ್ರೀತನಾಗಿ ಮಗಳನ್ನು ಬಾಚಿ ತಬ್ಬಿಕೊಂಡನು. ಬಳಿಕ ಶರ್ಯಾತಿಯ ಅಪೇಕ್ಷೆಯಂತೆ ಚ್ಯವನನು ರಾಜನಿಂದ ಸೋಮಯಾಗವನ್ನು ಮಾಡಿಸಿದನು. ಅಶ್ವಿನಿ ದೇವತೆಗಳು ಸೋಮಪಾನಕ್ಕೆ ಅನರ್ಹರಾಗಿದ್ದರು. ಚ್ಯವನನು ತನ್ನ ತೇಜಸ್ಸಿನ ಪ್ರಭಾವದಿಂದಲೇ ಆ ನಾಸತ್ಯರಿಗೂ ಸೋಮಪಾನವನ್ನು ಮಾಡಿಸಿದನು. ಇದನ್ನು ಸಹಿಸಿಕೊಳ್ಳಲಾರದೆ ಇಂದ್ರನು ಪರಮ ಕ್ರುದ್ಧನಾದನು. ಶರ್ಯಾತಿಯನ್ನು ಸಂಹರಿಸುವ ಸಲುವಾಗಿ ವಜ್ರಾಯುಧವನ್ನೇ ಮೇಲೆತ್ತಿದನು. ಇದಕ್ಕೆ ಪ್ರತಿಯಾಗಿ ಚ್ಯವನನು ವಜ್ರಾಯುಧ ಸಹಿತವಾಗಿದ್ದ ಇಂದ್ರನ ಭುಜವನ್ನೇ ಸ್ತಂಭಿಸಿಬಿಟ್ಟನು. ವಜ್ರಾಯುಧವನ್ನು ಪ್ರಯೋಗಿಸುವುದಿರಲಿ, ತನ್ನ ತೋಳನ್ನೇ ಅಲುಗಾಡಿಸಲು ಇಂದ್ರನಿಗೆ ಸಾಧ್ಯವಾಗಲಿಲ್ಲ. ಆ ಸಮಯದಲ್ಲಿ ದೇವತೆಗಳೆಲ್ಲರೂ ಸೇರಿ ಅಶ್ವಿನಿ ದೇವತೆಗಳಿಗೂ ಸೋಮರಸವನ್ನು ಆಹುತಿಯ ಮೂಲಕವಾಗಿ ಹಂಚಿಕೊಡಲು ಒಪ್ಪಿಕೊಂಡರು. ಅವರು ವೈದ್ಯರೆಂಬ ಕಾರಣದಿಂದ ಹಿಂದೆ ಅವರಿಗೆ ಯಜ್ಞದಲ್ಲಿ ಸೋಮರಸವನ್ನು ಆಹುತಿಯ ಮೂಲಕವಾಗಿ ಹಂಚಿಕೊಡಲಾಗುತ್ತಿರಲಿಲ್ಲ. ಮಹರ್ಷಿಯಾದ ಚ್ಯವನನ ತೇಜಸ್ಸಿನ ಪ್ರಭಾವದಿಂದ ಅಶ್ವಿನಿ ದೇವತೆಗಳಿಗೂ ಸೋಮಾಹುತಿಯು ಲಭಿಸುವಂತಾಯಿತು. ಪರೀಕ್ಷಿತನೇ, ಶರ್ಯಾತಿಗೆ ಉತ್ಥಾನ ಬರ್ಹಿ, ಅನರ್ಥ ಮತ್ತು ಭೂರಿಸೇನ ಎಂಬ ಮೂವರು ಮಕ್ಕಳಿದ್ದರು. ಅನರ್ಥನಿಗೆ ರೇವತನೆಂಬ ಮಗನಿದ್ದನು. ರೇವತನು ಸಮುದ್ರದ ಮಧ್ಯದಲ್ಲಿ ಕುಶಸ್ಥಲಿ ಎಂಬ ಹೆಸರಿನ ಪಟ್ಟಣವನ್ನು ನಿರ್ಮಿಸಿದನು. ರೇವತನು ಸಮುದ್ರದ ಮಧ್ಯದಲ್ಲಿದ್ದ ಕುಶಸ್ಥಲಿಯಲ್ಲೇ ಇದ್ದುಕೊಂಡು ಆನರ್ತವೇ ಮೊದಲಾದ ದೇಶಗಳನ್ನು ಆಳುತ್ತಿದ್ದನು. ರೇವತನಿಗೆ 100 ಮಂದಿ ಮಕ್ಕಳಿದ್ದರು. ಹಿರಿಯನ ಹೆಸರು ಕಕುದ್ಮಿ. ಕಕುದ್ಮಿಯು ತನ್ನ ಮಗಳಾದ ರೇವತಿಯನ್ನು ಕರೆದುಕೊಂಡು ಅವಳಿಗೆ ಅನುರೂಪನಾದ ವರನು ಯಾರೆಂಬುದನ್ನು ತಿಳಿಯುವ ಸಲುವಾಗಿ ಬ್ರಹ್ಮನಲ್ಲಿಗೆ ಹೋದನು. ಆ ಸಮಯದಲ್ಲಿ ಬ್ರಹ್ಮಲೋಕಕ್ಕೆ ಹೋಗಲು ಯಾವ ನಿರ್ಬಂಧವೂ ಇರಲಿಲ್ಲ. ಆದರೆ ಆ ಸಮಯದಲ್ಲಿ ಬ್ರಹ್ಮನ ಸಭೆಯಲ್ಲಿ ಸಂಗೀತೋತ್ಸವವು ನಡೆಯುತ್ತಿದ್ದಿತು. ಆದುದರಿಂದ ಕಕುದ್ಮಿಗೆ ಬ್ರಹ್ಮಲೋಕಕ್ಕೆ ಹೋದೊಡನೆಯೇ ಬ್ರಹ್ಮನೊಡನೆ ಮಾತನಾಡಲು ಸಾಧ್ಯವಾಗಲಿಲ್ಲ. ಸ್ವಲ್ಪ ಹೊತ್ತು ಕಾಯಬೇಕಾಯಿತು. ಸಂಗೀತೋತ್ಸವವು ಮುಗಿದ ನಂತರ ಕಕುದ್ಮಿಯು ಬ್ರಹ್ಮನಿಗೆ ನಮಸ್ಕಾರ ಮಾಡಿ ತನ್ನ ಅಭಿಪ್ರಾಯವನ್ನು ನಿವೇದಿಸಿದನು. ಕಕುದ್ಮಿಯ ಮಾತನ್ನು ಕೇಳಿ ಬ್ರಹ್ಮನು ಗಹಗಹಿಸಿ ನಗುತ್ತಾ ಹೇಳಿದನು, ಅಹೋ ರಾಜನ್ ನಿರುದ್ಧಾಸ್ತೆ ಕಾಲೇನ ಹೃದಯೇ ಕೃತಾಃ ತತ್ಪುತ್ರ ಪೌತ್ರ ನಪ್ತ್ರಾಣಂ ಗೋತ್ರಾಣಿ ಚ ನ ಶರಣ್ಯಹೇ ಕಾಲೋಭಿಯಾತಸ್ತ್ರಿಣವ ಚತುರ್ಯುಗ ವಿಕಲ್ಪಿತಃ.
ಮಹಾರಾಜ, ನೀನು ನಿನ್ನ ಮನಸ್ಸಿನಲ್ಲಿ ಯಾವ ಯಾವ ರಾಜಕುಮಾರರು ನಿನ್ನ ಕನ್ಯೆಗೆ ಅನುರೂಪರಾದವರೆಂದು ಭಾವಿಸಿಕೊಂಡು ಅವರಲ್ಲಿ ಯಾರು ಉತ್ತಮರೆಂದು ಕೇಳುವ ಸಲುವಾಗಿ ನನ್ನ ಬಳಿಗೆ ಬಂದಿರುವೆಯೋ ಆ ರಾಜಕುಮಾರರೆಲ್ಲರೂ ಈ ವೇಳೆಗೆ ಕಾಲವಶರಾಗಿ ಹೋಗಿದ್ದಾರೆ. ಅವರು ಮಾತ್ರವಲ್ಲ, ಅವರ ಮಕ್ಕಳು, ಮೊಮ್ಮಕ್ಕಳು, ಮರಿಮಕ್ಕಳು ಎಲ್ಲರೂ ಆಗಿ ಹೋಗಿದ್ದಾರೆ. ಈಗ ಅವರ ಗೋತ್ರಗಳನ್ನು ನಾವು ಕೇಳುವಂತಿಲ್ಲ. ನೀನು ಇಲ್ಲಿಗೆ ಬಂದಾಗಿನಿಂದ ಇದುವರೆಗೆ ಮನುಷ್ಯ ಮಾನದಲ್ಲಿ 27 ಚತುರ್ಯುಗಗಳು ಕಳೆದು ಹೋಗಿವೆ. ಆದುದರಿಂದ ನೀನು ಈಗಲೇ ಮನುಷ್ಯ ಲೋಕಕ್ಕೆ ಹೋಗು. ಈ ಸಮಯದಲ್ಲಿ ದೇವತೆಗಳಿಗೂ ದೇವನಾದ ಶ್ರೀಹರಿಯ ಅಂಶಸಂಭೂತನಾದ ಮಹಾಬಲಿಷ್ಠನಾದ ಬಲರಾಮನು ಭೂಲೋಕದಲ್ಲಿದ್ದಾನೆ. ಈ ಕನ್ಯಾರತ್ನವನ್ನು ನರಶ್ರೇಷ್ಠನಾದ ಬಲರಾಮನಿಗೆ ಮದುವೆ ಮಾಡಿಕೊಡು. ಪ್ರಾಣಿಗಳ ಧಾರಕನು ಮತ್ತು ನಿಯಾಮಕನೂ ಆಗಿ ನಾಮ ಶ್ರವಣ ಮತ್ತು ಕೀರ್ತನೆಗಳಿಂದ ಪುಣ್ಯಪ್ರದನಾಗಿರುವ ಭಗವಾನ್ ಶ್ರೀಮನ್ನಾರಾಯಣನು ಭೂಭಾರವನ್ನು ಹೋಗಲಾಡಿಸುವುದಕ್ಕಾಗಿ ತನ್ನ ಅಂಶವಾದ ಬಲರಾಮನೊಡನೆ ಅವತರಿಸಿದ್ದಾನೆ. ಬ್ರಹ್ಮದೇವನಿಂದ ಹೀಗೆ ನಿರ್ದೇಶಿತನಾದ ಕಕುದ್ಮಿಯು ಬ್ರಹ್ಮದೇವನಿಗೆ ಪುನಃ ನಮಸ್ಕರಿಸಿ ತನ್ನ ನಗರಿಗೆ ಹಿಂದಿರುಗಿದನು. ಅವನ ವಂಶಜರೆಲ್ಲರೂ ರಾಕ್ಷಸರ ಭಯದಿಂದಾಗಿ ಪಟ್ಟಣವನ್ನು ತ್ಯಜಿಸಿ ದಿಕ್ಕಾಪಾಲಾಗಿ ಹೊರಟು ಹೋಗಿದ್ದರು. ಪಟ್ಟಣವು ನಿರ್ಜನವಾಗಿದ್ದಿತು. ಕೆಲವರು ಎಲ್ಲೆಲ್ಲೋ ಹೋಗಿ ವಾಸ ಮಾಡುತ್ತಿದ್ದರು. ಕಕುದ್ಮಿಯು ಸರ್ವಾಂಗ ಸುಂದರಿಯಾದ ತನ್ನ ಪುತ್ರಿಯಾದ ರೇವತಿಯನ್ನು ಬ್ರಹ್ಮನ ನಿರ್ದೇಶನದಂತೆ ಮಹಾಬಲಿಷ್ಠನಾದ ಬಲರಾಮನಿಗೆ ಮದುವೆ ಮಾಡಿಕೊಟ್ಟು ತಪಸ್ಸು ಮಾಡಲು ನರನಾರಾಯಣಾಶ್ರಮದಿಂದ ಅಲಂಕೃತವಾಗಿರುವ ಬದರಿಕಾಶ್ರಮಕ್ಕೆ ಹೊರಟು ಹೋದನು ಎನ್ನುವಲ್ಲಿಗೆ ಮಹಾಪುರಾಣವು ಪಾರಮಹಂಸ ಸಂಹಿತೆಯೂ ಆಗಿರುವ ಶ್ರೀಮದ್ ಭಾಗವತದಲ್ಲಿ ನವಮ ಸ್ಕಂದದ ಮೂರನೆಯ ಅಧ್ಯಾಯವು ಮುಗಿಯಿತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.